ನಾನು ಅನ್ನಪೂರ್ಣಗೌಡ ಅಂತ ಮಾತಾಡ್ತಾ ಇದ್ದೀನಿ. ನಿನ್ನೆ ಪ್ರೆಸ್ ಮೀಟ್ ನೋಡಿದೆಪ್ಪ, ನಮ್ ರೇವಣ್ಣ ಸಾಹೇಬ್ರು ಈ DC madam ಅವ್ರ ಬಗ್ಗೆ ದಿವಸ ಬೆಳಗಾದ್ರೂ ಮಾತಾಡ್ತಾರಪ್ಪ. ನಮ್ಗೆ ಏನ್ ಗೊತ್ತಾ, DC ಅವರು ಹೆಣ್ಮಗಳು, SP madam ಹೆಣ್ಮಗಳು, ತಹಸೀಲ್ದಾರರು, ನಮ್ AC ಅವರು, ಸಕಲೇಶ್ಪುರ ತಹಸೀಲ್ದಾರ್ ಎಲ್ಲ ಹೆಣ್ಮಕ್ಳು. ನಮ್ ಜಿಲ್ಲೆಗೆ ಹೆಣ್ಮಕ್ಳು ಬಂದಿರೋದೇ ಒಂದ್ ಖುಷಿ ನಮ್ಗೆ. ಅದ್ರಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ DC Lata Kumari madam ಅವರು. ರೇವಣ್ಣ ಸಾಹೇಬ್ರು ಹೊಳೆ ನರಸೀಪುರದಲ್ಲಿ MLA ರಪ್ಪ, ಅಲ್ಲಿ ನಿಮ್ ಕೆಲಸ ಕಾರ್ಯಗಳನ್ನ ನೋಡ್ಕೊಳ್ಳಿ. ಸುಮ್ನೆ ಯಾವ ತರ ಇರ್ಬೇಕು ಹೆಣ್ಮಕ್ಳು ಅಂತ ನೀವ್ ಹೇಳ್ಬೋದಾ? DC madam ಅವರು ಸ್ಟ್ರಿಕ್ಟ್ ಆಗಿದ್ದಾರೆ, ಅದು ನಿಮ್ಗಾಗೋದಿಲ್ವಾ? ಯಾಕೆ ಹಿಂಗ್ ಮಾಡ್ತೀರಾ? ನಿಮ್ಮಿಂದಾಗಿ ದೇವೇಗೌಡರು ಅಲ್ಲಿ ಕೊರಗ್ತಾ ಕೂತವ್ರೆ, ಕುಮಾರಣ್ಣ ಪೇಷಂಟ್ ಆಗವ್ರೆ, ನಿಮ್ಮಿಂದಾಗಿ ಹಾಸನ ಜಿಲ್ಲೆ ಜನ ರೋಸ್ ಹೋಗವ್ರೆ, ಬೇಜಾರಾಗೈತೆ. ಅಂತದ್ರಲ್ಲಿ ನೀವು ಪ್ರೆಸ್ ಮೀಟ್ ಮಾಡಿದ್ರೆ ನೋಡಕ್ ಯಾರು ರೆಡಿ ಇದಾರಣ್ಣ? ಒಳ್ಳೆ ರೀತಿ ಮಾಡಿ ಅಣ್ಣ, ಕೆಲಸ ಕಾರ್ಯಗಳ ಬಗ್ಗೆ ಮಾಡಿ ಅಣ್ಣ. DC ಅವರು ಅಧಿಕಾರಿಗಳನ್ನ ಸ್ಟ್ರಿಕ್ಟ್ ಆಗಿ ಹಿಡದೆ ಹೋದ್ರೆ ಕೆಲಸ ಹೆಂಗಣ್ಣ ಮಾಡಕ್ಕಾಗತ್ತೆ ಹೇಳಿ? ನೀವು ಏಕವಚನದಲ್ಲಿ ಬೈಯಲ್ವಾ? ಅವನ್ ಯಾವನೋ, ಇವನ್ ಯಾವನೋ, ಅವಳು ಯಾವಳು DC, ಅವನ್ ಯಾವನೋ ಅಂತ ನೀವ್ ಅನ್ನಲ್ವಾ? ಯಾವಾಗ ನೋಡಿದ್ರು ಪ್ರೆಸ್ ಅಲ್ಲಿ ಕೂತ್ಕೊಳ್ತೀರಾ, ಪ್ರೆಸ್ ಮೀಟ್ ಮಾಡ್ತೀರಾ? ನಮ್ ಪ್ರೆಸ್ದವ್ರು ಏನು ಅಂದ್ರೆ ಪಾಪದವ್ರು, ಒಳ್ಳೆಯವರು, ಈ ಜಿಲ್ಲೆಯಲ್ಲಿ ಅವ್ರ ಹೆಸರು ಮಾಡಿರೋರು. ಇನ್ನೇನ್ ಮಾಡ್ತಾರೆ? ಮಾಜಿ ಪ್ರಧಾನಿಗಳ ಮಗ ಬಂದವ್ರೆ, ಅವ್ರಿಗೆ ಗೌರವ ಕೊಡ್ಬೇಕು ಅಂತ ಹೇಳಿ ನಿಮ್ಗೆ ಕೂರ್ಸಿ ಅವರು ಪಾಪ ಸ್ಟೇಟ್ಮೆಂಟ್ ಮಾಡ್ತವ್ರೆ. ಈ ಜಿಲ್ಲೆ ಜನನ ಮಧ್ಯದಲ್ಲಿ ಒಂದ್ಸರಿ ಬನ್ನಿ, ನೀವು DC ಅವ್ರಿಗೆ ಬೈಬೇಡಿ, ಹೆಣ್ಮಕ್ಳಿಗೆ ಬದಲು ಗೌರವ ಕೊಡೋದ್ ಕಲ್ತ್ಕೊಳ್ಳಿ. ಏನೇನಾಯ್ತು ಹೆಣ್ಮಕ್ಳಿಂದಾಗಿ ನಿಮ್ ದೆಸೆಯಿಂದ? ಇನ್ನ ಹೆಣ್ಮಕ್ಳ ಬಗ್ಗೆ ನಿಮ್ಗೆ ಗೌರವ ಇದೆಯಾ ಒಂದ್ ಸ್ವಲ್ಪನಾದ್ರೂ? IAS IPS ಮಾಡ್ಕೊಂಡ್ ಬರ್ಬೇಕಾದ್ರೆ ತಲೆಯಲ್ಲಿ ಜ್ಞಾನಶಕ್ತಿ ಇರ್ಬೇಕು. ರಾಜಕೀಯ ಯಾರ್ ಬೇಕಾದ್ರೂ ಮಾಡ್ಬಹುದು, ಗೊತ್ತಾಯ್ತಲ್ಲ? ಸ್ವಲ್ಪ ತಿಳ್ಕೊಂಡ್ ಮಾತಾಡಿ ರೇವಣ್ಣ ಸಾಹೇಬ್ರೆ. ಯಾಕೆ ತಿಳ್ಕೊಂಡ್ ಮಾತಾಡಲ್ಲ? ಬೈಕ್ ರೈಡು ಮಾಡ್ಬೇಕು, ಫ್ಲೈಟು ಓಡಿಸ್ಬೇಕು, ರೈಲು ಬಿಡ್ಬೇಕು. ಇವತ್ತಿನ ಹೆಣ್ಮಕ್ಳು 2025-26ನೇ ಇಸ್ವಿ ಆ ಎಮ್ಮ ಬಂದಲ್ಲಿಂದ DC madam ಅವರು ಒಂದು ನಿಮಿಷ ಕೂತಿಲ್ಲ, ಇಡೀ ಕೆಲಸ ಮಾಡೋದೇ ಆಗಿದೆ. 1 ಗಂಟೆ ಮಧ್ಯಾಹ್ನ ಮೀಟಿಂಗ್ ತಗೊಳದ್ನ 4 ಗಂಟೆ ತಗೊಳ್ತಾ ಇದಾರೆ ಮೀಟಿಂಗು. ಅಧಿಕಾರಿಗಳನ್ನ ದಂಡಿಸ್ತಾ ಇದಾರೆ, ಪಬ್ಲಿಕ್ ಅಲ್ಲಿ ಜನನ್ ಕೆಲಸ ಆಗ್ಬೇಕು ಅಂತ ಹೇಳಿ. ಪಬ್ಲಿಕ್ ಅವ್ರು ಕೆಲಸ ಆಗ್ಬೇಕಂದ್ರೆ ಅಧಿಕಾರಿಗಳ ಹತ್ರ ಮಾಡಿಸ್ಬೇಕಾ ಬೇಡವಾ ಹೇಳಿ ನೀವು? ಸುಮ್ನೆ ಸುಮ್ನೆ ಮಾತಾಡೋದಲ್ಲ. ಇವತ್ತು ಜಿಲ್ಲಾಡಳಿತ ಒಳ್ಳೆ ರೀತಿ ಕ್ರಮ ತಗೊಂಡು ಕೆಲಸ ಮಾಡ್ತಾ ಇದೆ ಈ ಜಿಲ್ಲೆಯಲ್ಲಿ. ನೋಡಿ, ಪಕ್ಷ ಬಿಟ್ಟಾಕಿ, ಪಕ್ಷ ಅದ ಆಮೇಲೆ ಎಲೆಕ್ಷನ್ ಬರುವಾಗ ನಾವು ಕೆಲಸ ಮಾಡ್ತಿರೋದನ್ನ ನೇರವಾಗಿ ಹೇಳ್ಬೇಕು, ಒಳ್ಳೆ ರೀತಿ ಗೌರವ ಕೊಡ್ಬೇಕು. ಅದನ್ನ ಬಿಟ್ಕೊಂಡು ನೀವು ಆ DC madam ಅವ್ರನ್ನ ಟಾರ್ಗೆಟ್ ಮಾಡೋದು, ಅದು ಹಂಗೆ ಇರೋದು, ಬೈಕ್ ಅದೆಲ್ಲ ಬಿಟ್ಬಿಡಿ. ಇಲ್ಲಾಂದ್ರೂ ನಾವೇ DC office ಮುಂದ್ಗಡೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಇಲ್ಲಿ ಪತ್ರಿಕೆ ಹೇಳಿಕೆ ನಿಮ್ ಮುಖಾಂತರ ಕೊಡಕ್ ಬಿಡಬಾರ್ದು ಅಂತ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ನೀವು ತಿದ್ಕೊಂಡ್ರೆ ಸರಿ ರೇವಣ್ಣ ಸಾಹೇಬ್ರೆ. ನಾವೆಲ್ಲ ನಿಮ್ಮನೆ ಒಳಗಡೆ 18 ವರ್ಷ ರಾಜಕೀಯ ಮಾಡ್ದಾರು, ನಮ್ಗೆಲ್ಲ ನೀವ್ ಏನ್ ಮಾಡಿದಿರಿ?
ನಮ್ದು ಕಚ್ಚಬಾಯಿ ಭದ್ರಾಗಿತ್ತು ನೋಡಿ ನಿಮ್ ಮನೆ ಒಳಗಡೆ. ನಮ್ಗೆ ಏನ್ ಮಾಡಿದ್ರಿ ಸರ್? ನಾವು ನಿಮ್ಮನೇಲಿ ದೊಡ್ಡ ಲೀಡರ್ಗಳು, ಮರ್ಯಾದಸ್ಥರು, ಗೌರವಸ್ಥರು ನಾವು. ಏನ್ ಮಾಡಿದ್ರಿ? 5 ರೂಪಾಯಿ ಮುಖ ನಿಮ್ ಮನೇಲಿ ನೋಡ್ಲಿಲ್ಲ. ಇವತ್ತು 2 ಕೋಟಿ 3 ಕೋಟಿ ಮನೆ ಆಗೈತೆ ಕೆಲವು ಹೆಣ್ಮಕ್ಳಿಗೆ. ನಿಮಗೆ ಒಳ್ಳೆ ಹೆಣ್ಮಕ್ಳು ಒಳ್ಳೆ ರೀತಿ ಕಾಣೋದಿಲ್ಲ ಅಲ್ವಾ? ನಿಮ್ಗೆ ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಗೌರವ ಇಟ್ಕೊಳ್ಳಿ. ಆಗಿರೋದು ಇತ್ತೀಚೆಗೆ ಸಾಕು. ನಿಮ್ ಮನೇದು ಏನಿದೆ ಅದನ್ನ ಮಾಡ್ಕೊಂಡು ಸರಿಯಾಗಿ ಒಳ್ಳೆ ರೀತಿ ಸಮಾಜಕ್ಕೆ ತರ್ಕೊಂಡ್ ಬನ್ನಿ. ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಿ. ನಿಮ್ಗೆ ಒಳ್ಳೆ ಅಧಿಕಾರ ಕೊಟ್ಟವ್ರೆ ಜಿಲ್ಲಾ ಜನ, ಪ್ರಧಾನಿ ಮಾಡವ್ರೆ, ಮುಖ್ಯಮಂತ್ರಿ ಮಾಡವ್ರೆ, ಮಿನಿಸ್ಟರ್ ಮಾಡವ್ರೆ ಜಿಲ್ಲೆ ಜನ. ಅದನ್ನ ಗೌರವ ಇಟ್ಕೊಂಡು ಹೆಣ್ಮಕ್ಳಿಗೆ ನೋವಾಗೋ ರೀತಿ ಮಾತಾಡ್ಬೇಡಿ. ಈ ಸೇರಿ ಮಾತಾಡೋದು ಒಂದೇ, ನೀವು ನಮ್ಮ ಹೆಣ್ಮಕ್ಳಿಗೆ ಮಾತಾಡೋದು ಒಂದೇ. ದಯಮಾಡಿ ಇಲ್ಲಿ ನಿಲ್ಲಿಸ್ಬೇಕು. ಇಲ್ಲಿ ನಿಲ್ಸಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ನಿಮ್ ಗಾಡಿ ಬಂದಾಗ ನಾವು ಪ್ರತಿಭಟನೆ ಮಾಡ್ತೀವಿ, ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಜಿಲ್ಲೆಯಲ್ಲಿ. ನಮಸ್ಕಾರ.